Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Friends, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವ್ಯಾಕರಣದ ಬಗ್ಗೆ ಅಧ್ಯಯನ ಮಾಡೋಣ. ಸೊ ಮೊದಲಿಗೆ ಕನ್ನಡ ವ್ಯಾಕರಣ ಅಂತ ಹೇಳಿದ್ರೆ ವರ್ಣಮಾಲೆಯಿಂದ ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿ ಅದರ ಇತಿಹಾಸವನ್ನು ಒಂದು 5 ನಿಮಿಷ ಅದರ ಇತಿಹಾಸದ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಸೊ ಇತಿಹಾಸ ಅಂತ ಬಂದಾಗ ಎರಡನೆಯ ನಾಗವರ್ಮ 1145ರಲ್ಲಿ ಬರ್ತಕ್ಕಂತಹ ಎರಡನೆಯ ನಾಗವರ್ಮ ಎರಡು ಕೃತಿಗಳನ್ನ ಬರಿತಾನೆ. ಸೊ ಯಾವ್ದು ಎರಡು ಕೃತಿ ಅಂತ ಹೇಳಿದ್ರೆ ಕರ್ನಾಟಕ ಭಾಷಾಭೂಷಣ ಅಂತಕ್ಕಂಥ ಕೃತಿ ಸಂಸ್ಕೃತ ಭಾಷೆಯಲ್ಲಿ ಬರೀತಾನೆ, ಕಾವ್ಯಾವಲೋಕನ ಅಂತಕ್ಕಂತಹ ಕೃತಿಯನ್ನ ಹಳಗನ್ನಡದಲ್ಲಿ ಬರೀತಾನೆ. ಈಗ KPSC ಮತ್ತು KEAದವರು ಯಾವ ರೀತಿ ಕ್ವಶನ್ ರೈಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕ ಭಾಷಾಭೂಷಣ ಅನ್ನುವ ಕೃತಿಯನ್ನ ಯಾರು ಬರೆದ್ರು ಅಂತ ಕೇಳ್ತಾ ಇಲ್ಲ, ಅಥವಾ ನಾಗವರ್ಮ ಬರೆದಿರ್ತಕ್ಕಂಥ ಕೃತಿ ಯಾವುದು ಅಂತ ಕೇಳ್ತಾ ಇಲ್ಲ. ಡೈರೆಕ್ಟ್ ಆಗಿ ಕರ್ನಾಟಕ ಭಾಷಾಭೂಷಣ ಅಂತ ಕೊಟ್ಟು ಈ ಕೃತಿಯನ್ನು ನಾಗವರ್ಮ ಯಾವ ಭಾಷೆಯಲ್ಲಿ ಬರೆದ ಅಂತ ಕೇಳುವಂತ ಸಾಧ್ಯತೆ ಇರೋದ್ರಿಂದ ಅವುಗಳ ಭಾಷೆಯೂ ಕೂಡ ಮುಖ್ಯವಾಗಿ ಇರ್ತಕ್ಕಂಥದ್ದು. ಕರ್ನಾಟಕ ಭಾಷಾಭೂಷಣ ಅಂತಕ್ಕಂಥ ಕೃತಿಯನ್ನ ಸಂಸ್ಕೃತದಲ್ಲಿ ಬರೀತಾನೆ, ಕಾವ್ಯಾವಲೋಕನ ಅಂತಕ್ಕಂಥ ಕೃತಿಯನ್ನ ಹಳಗನ್ನಡದಲ್ಲಿ ಬರೀತಾನೆ. ಸೊ ಮೊದಲಿಗೆ ಕರ್ನಾಟಕ ಭಾಷಾಭೂಷಣ ಅಂತ ಬಂದಾಗ ಇದು ಸಂಸ್ಕೃತದಲ್ಲಿ ಇದ್ರೂ ಕೂಡ ಕನ್ನಡ ವ್ಯಾಕರಣದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡುವಂತಹ ಕೃತಿಯಾಗಿರುತ್ತೆ. ಅದೇ ರೀತಿ ಕಾವ್ಯಾವಲೋಕನವು ಕೂಡ ಹಳಗನ್ನಡದಲ್ಲೇ ಇರೋದ್ರಿಂದ ಅದರಲ್ಲಿ ಒಂದು ಭಾಗ ಬರುತ್ತೆ ಅಥವಾ ಒಂದು ಅಧ್ಯಾಯ ಬರುತ್ತೆ, ಶಬ್ದ ಸ್ಮೃತಿ ಅಂತ ಹೇಳಿ. ಈ ಶಬ್ದ ಸ್ಮೃತಿಯಲ್ಲಿ 5 ಭಾಗಗಳನ್ನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀಡಿರುವಂಥದ್ದು. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಸಂಧಿ, ನಾಮ, ಸಮಾಸ, ತದ್ದಿತ, ಅಖ್ಯಾತ ಅಂತಕ್ಕಂತಹ 5 ಭಾಗಗಳನ್ನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಸಂಕ್ಷಿಪ್ತವಾಗಿ ಆ ವ್ಯಾಕರಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಾನೆ. ಸೊ ಇದಷ್ಟು ಎರಡನೇ ನಾಗವರ್ಮನ ಬಗ್ಗೆ. ಆದ್ರೆ ಇನ್ನ ಎರಡನೇ ಕವಿ ಯಾರು ಅಂತ ಹೇಳಿದ್ರೆ KC ರಾಜ ಅಂತ ಹೇಳಿ. ಅವನ ಕಾಲ 1260. ಆ KC ರಾಜನ ತಂದೆ ಹೆಸರು ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಅನ್ನುವಂತಹ ವ್ಯಕ್ತಿ ಒಬ್ಬ ದೊಡ್ಡ ಕವಿಯಾಗಿದ್ದ. ಈ KC ರಾಜನ ಅಜ್ಜನ ಹೆಸರು ಏನಂತ ಹೇಳಿದ್ರೆ ಕವಿ ಸುಮನೋ ಬಾಣ ಅನ್ನೋದಾಗಿತ್ತು. ಈ ಕವಿ ಸುಮನೋ ಬಾಣ ಅಂತಕ್ಕಂಥ ವ್ಯಕ್ತಿ ಒಬ್ಬ ಮೇಧಾವಿ, ಒಬ್ಬ ಪಂಡಿತನಾಗಿರ್ತಾನೆ. ಅದೇ ರೀತಿ KC ರಾಜನ ಸೋದರ ಮಾವ ಇದ್ದಾನೆ, ಅವನ ಹೆಸರು ಜನ್ನ ಅಂತ ಹೇಳಿ. ಈ ಜನ್ನನ ಹೆಸರನ್ನು ನೀವು ಕೇಳಿರ್ತೀರಿ, ಒಬ್ಬ ಮಹಾಕವಿ ಅಂತ ಹೇಳಿ ನಾವು ಅವನ್ನ ಕನ್ಸಿಡರ್ ಮಾಡ್ತೀವಿ. ಸೊ ಈ KC ರಾಜ ಒಂದು ಕೃತಿಯನ್ನ ಬರೀತಾನೆ, ಶಬ್ದಮಣಿ ದರ್ಪಣ ಅಂತ ಹೇಳಿ. ಈ ಶಬ್ದಮಣಿ ದರ್ಪಣ ಅನ್ನುವ ಕೃತಿಯ ಮೇಲೆ ಎಷ್ಟೋ ಸಾರಿ FDA SDA ಅನೇಕ ಬಾರಿ ಕ್ವಶನ್ ರೈಸ್ ಆಗಿರುವಂತಹ ಉದಾಹರಣೆಗಳಿವೆ. ನಿಮ್ಗೆಲ್ಲ ಕ್ವಶನ್ ಪೇಪರ್ ನೋಡಿರ್ತೀರಿ, ಗೊತ್ತಿರುತ್ತೆ.
ಶಬ್ದಮಣಿ ದರ್ಪಣವನ್ನ ಯಾರು ಬರೆದ್ರು ಅಂತ ಕೇಳಿರ್ತಾರೆ, ಅಥವಾ ಕೆ.ಸಿ. ರಾಜ ಬರೆದಿರುವ ಕೃತಿ ಯಾವುದು ಅಂತ ಕೇಳಿರ್ತಾರೆ, ಅಥವಾ ಈಗ ಲೇಟೆಸ್ಟ್ ಆಗಿ ಏನ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಶಬ್ದಮಣಿ ದರ್ಪಣವನ್ನ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ ಅಂತ ಹೇಳಿ ಕೇಳುವಂಥದ್ದು. ಸೊ ಈ ಶಬ್ದಮಣಿ ದರ್ಪಣವನ್ನ ಹಳಗನ್ನಡದಲ್ಲಿ ಬರೆದಿರ್ತಾನೆ. ಈ ಶಬ್ದಮಣಿ ದರ್ಪಣದಲ್ಲಿ ಕೆ.ಸಿ. ರಾಜ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಮಾಹಿತಿಯನ್ನ ಕೊಡ್ತಾನೆ. ಅದನ್ನ 322 ಸೂತ್ರಗಳ ರೂಪದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತಾನೆ. ಸೊ ಇನ್ನೊಂದು ನಿಮ್ಗೆ ನೆನಪಿರ್ಲಿ, ಈ 322 ಸೂತ್ರಗಳು ಕಂದ ಪದ್ಯದ ರೂಪದಲ್ಲಿ ನೀಡಿರ್ತಾನೆ. ಕೆ.ಸಿ. ರಾಜ ಮೊಟ್ಟ ಮೊದಲಿಗೆ ಹಳಗನ್ನಡದಲ್ಲೇ ಶಬ್ದಮಣಿ ದರ್ಪಣವನ್ನು ಬರೆದು ಇದರಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಕೆ.ಸಿ. ರಾಜನನ್ನು ನಾವೇನಂತ ಕರಿತೀವಿ? ಕನ್ನಡ ವ್ಯಾಕರಣದ ಪಿತಾಮಹ ಅಂತ ಹೇಳಿ ಕೆ.ಸಿ. ರಾಜನನ್ನ ಕರಿತೀವಿ. ಇನ್ನು ಥರ್ಡ್ ಒನ್ ನೋಡೋದಾದ್ರೆ ಭಟ್ಟ ಕಳಂಕ ದೇವ ಅಂತ ಹೇಳಿ 1604ರಲ್ಲಿ ಬರ್ತಕ್ಕಂಥ ಒಬ್ಬ ಕವಿಯಾಗಿರ್ತಾನೆ. ಆ ಕವಿಯ ಗುರು ಯಾರಂತ ಹೇಳಿದ್ರೆ ಅಕಳಂಕ ದೇವ. ಆ ಕವಿಯ ಒಬ್ಬ ಜೈನ ಧರ್ಮದ ಗುರು ಆಗಿರ್ತಾನೆ ಅವನು. ಯಾರು? ಅಕಳಂಕ ದೇವ ಜೈನ ಧರ್ಮದ ಗುರು ಆಗಿರ್ತಾನೆ. ಇವ ಭಟ್ಟ ಕಳಂಕ ದೇವನ ಗುರು ಆಗಿದ್ದಾನೆ. ಸೊ ಈ ಭಟ್ಟ ಕಳಂಕ ದೇವನ ಕೃತಿ ಯಾವುದು ಅಂತ ನೋಡಿದ್ರೆ ಶಬ್ದಾನುಶಾಸನ. ಈ ಶಬ್ದಾನುಶಾಸನವನ್ನು ಅವನು ಸಂಸ್ಕೃತ ಭಾಷೆಯಲ್ಲಿ ಬರೀತಾನೆ. ಈ ಕೃತಿಯಲ್ಲೂ ಕೂಡ ಕನ್ನಡ ವ್ಯಾಕರಣದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅವನು ನೀಡ್ತಾನೆ. ಸೊ ಅದಲ್ಲದೆ ಇನ್ನೂ ಎರಡು ಕವಿಗಳ ಹೆಸರಿದೆ. ಪಾಣಿನಿ ಅಂತಕ್ಕಂಥ ಕವಿ ಅಷ್ಟಾಧ್ಯಾಯಿ ಅನ್ನುವ ಕೃತಿಯನ್ನ ಬರೀತಾನೆ, ಮತ್ತೆ ಪತಂಜಲಿ ಅಂತಕ್ಕಂತಹ ಕವಿ ಮಹಾಭಾಷ್ಯ ಅಂತಕ್ಕಂತಹ ಕೃತಿಯನ್ನ ಬರೀತಾನೆ. ಎರಡೂ ಕೃತಿಗಳು ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಸೊ ಈ ಎರಡೂ ಕೃತಿಯಲ್ಲೂ ಕೂಡ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಂಶಗಳನ್ನು ನಾವು ನೋಡಬಹುದು. ಸೊ ಇದಷ್ಟು ಕನ್ನಡ ವ್ಯಾಕರಣದ ಹಿಂದಿನ ಇತಿಹಾಸವಾಗಿತ್ತು. ಈಗ ಕನ್ನಡ ವರ್ಣಮಾಲೆಯ ಬಗ್ಗೆ ಅಧ್ಯಯನ ಮಾಡೋಣ. ಸೊ ಕನ್ನಡ ವ್ಯಾಕರಣ ಅಂತ ಬಂದಾಗ ಮುಖ್ಯವಾಗಿ ನಾವು ವರ್ಣಮಾಲೆಯ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಈ ವರ್ಣಮಾಲೆಯನ್ನು ನಾವು ಮೂಲಾಕ್ಷರ ಅಂತನೂ ಕೂಡ ಕರಿತೀವಿ. ಏನ್ ಸರ್ ನಮಗೆ ಆ ಈ ಹೇಳ್ಕೊಡ್ತಾ ಇದ್ದೀರಾ ಅಂತ ಅನ್ಕೋಬೇಡಿ, ಇದು ಬೇಸಿಕ್ ಪಾಯಿಂಟ್ ಆಗಿರುತ್ತೆ. ಅಡ್ವಾನ್ಸ್ ಲೆವೆಲ್ ಅನ್ನ ಕಲಿಬೇಕಿದ್ರೆ ಇದ್ರ ಬಗ್ಗೆ ನಮಗೆ, ಈ ಕಾನ್ಸೆಪ್ಟ್ ಬಗ್ಗೆ ನಮಗೆ ಮಾಹಿತಿ ಇದ್ದಾಗ ಮಾತ್ರ ಇದರ ನೆಕ್ಸ್ಟ್ ಲೆವೆಲ್ ಅನ್ನು ನಾವು ಅಧ್ಯಯನ ಮಾಡಲಿಕ್ಕೆ ತುಂಬಾ ಸುಲಭ ಆಗುವಂಥದ್ದು. ಸೊ ಇದು ಬೇಸಿಕ್ ಆಗಿದ್ರೂ ಕೂಡ ಎಷ್ಟೋ ಸಾರಿ ಎಕ್ಸಾಮ್ಗಳಲ್ಲಿ ಇದರ ಮೇಲಿಂದನೇ ಕ್ವಶನ್ಸ್ ರೈಸ್ ಆಗಿರುವ ಉದಾಹರಣೆಗಳಿದಾವೆ. ಆಮೇಲೆ ಎಷ್ಟೋ ವಿದ್ಯಾರ್ಥಿಗಳು ಆ ಕ್ವಶನ್ಸ್ಗಳಿಗೆ ತಪ್ಪು ತಪ್ಪಾದಂತ ಉತ್ತರವನ್ನ ಕೊಟ್ಟು ಬಂದಿರುವುದು ನಾನು ನೋಡಿದ್ದೀನಿ. ಸೊ ಅದಕ್ಕಾಗಿ ಯಾವುದನ್ನು ಕೂಡ ನೆಗ್ಲಿಜೆನ್ಸಿ ಮಾಡ್ದೇನೆ ಒಂದಷ್ಟು ಒಂದು 5 ರಿಂದ 10 ನಿಮಿಷ ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಆಮೇಲೆ ಇದ್ರದ್ದು ಅಡ್ವಾನ್ಸ್ ಲೆವೆಲ್ ಅನ್ನ ನಾವು ನೋಡೋಣ. ಸೊ ವರ್ಣಮಾಲೆ ಅಂತ ಬಂದಾಗ ನಾವು ಮುಖ್ಯವಾಗಿ ಮೂರು ವಿಧಗಳನ್ನ ಮಾಡ್ತೀವಿ. ಒಂದನೇದ್ದು ಸ್ವರಗಳು, ಎರಡನೇದ್ದು ಯೋಗವಾಹಕಗಳು, ಮೂರನೇದ್ದು ವ್ಯಂಜನಗಳು ಅಂತ ಹೇಳಿ ಮೂರು ಭಾಗಗಳನ್ನ ಮಾಡ್ತೀವಿ. ಸೊ ಸ್ವರಗಳು ಅಂತ ಬಂದಾಗ ಅ, ಆ, ಇ, ಈ, ಉ, ಊ, ರು, ಎ, I, O, ಓ, ಔ ಇಲ್ಲಿವರೆಗೂ ಮಾತ್ರ ಸ್ವರಗಳಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಅವುಗಳನ್ನು ನಾವು 13 ಸ್ವರಗಳಿದಾವೆ ಅಂತ ಹೇಳ್ಬೋದು. ಸೊ ಇವೇನೆರಡು, ಇವೇನಂತ ಹೇಳಿದ್ರೆ ಯೋಗವಾಹಕಗಳು. ಅಮ್ ಅನ್ನೋದು ಮತ್ತೆ ಅನುಸ್ವಾರ, ಅಮ್ ಅನ್ನೋದು ಅನುಸ್ವಾರ ಆದ್ರೆ ಅಹ ಅನ್ನೋದು ವಿಸರ್ಗ. ಅಮ್ ಅನ್ನೋದನ್ನ ಅನುಸ್ವಾರ ಅಂತ ಹೇಳಿ ಕರಿತೀವಿ, ಅಹ ಅನ್ನೋದನ್ನ ವಿಸರ್ಗ ಅಂತ ಹೇಳಿ ಕರಿತೀವಿ. ಎರಡೂ ಸೇರಿಸಿ ಯೋಗವಾಹಕಗಳು ಅಂತ ಹೇಳಿ ಕರಿತೀವಿ. ಸೊ ಈ ಮೇಲಿನ ಸ್ವರಗಳು ಅಂತ ಬಂದಾಗ ಇಲ್ಲಿ ಮತ್ತೆ ಎರಡು ಭಾಗಗಳನ್ನಾಗಿ ನಾವು ಮಾಡುವಂಥದ್ದು. ಈ ಸ್ವರದಲ್ಲೇ ಮತ್ತು ಎರಡು ಭಾಗಗಳನ್ನ ಮಾಡ್ತೀವಿ, ಒಂದು ಹ್ರಸ್ವ ಸ್ವರ ಮತ್ತೊಂದು ದೀರ್ಘ ಸ್ವರ ಅಂತ ಹೇಳಿ. ಈಗ ನಾನೇನ್ ಚೌಕ್ ಬಾಕ್ಸ್ ಮಾಡಿದ್ದೀನಲ್ವಾ, ಅದೆಲ್ಲವೂ ಕೂಡ ಹ್ರಸ್ವ ಸ್ವರ ಆಗಿರುತ್ತೆ. ಬಾಕ್ಸ್ ಇಂದ ಹೊರಗಡೆ ಇರ್ತಕ್ಕಂತಹ ಎಲ್ಲಾ ಅಕ್ಷರಗಳು ದೀರ್ಘ ಸ್ವರಗಳಾಗಿರ್ತವೆ. ಸೊ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂದ್ರೆ ಏನ್ ಸರ್? ಹ್ರಸ್ವ ಸ್ವರ ಅಂತ ಹೇಳಿದ್ರೆ ಏಕಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ಸ್ವರಗಳನ್ನ ನಾವು ಹ್ರಸ್ವ ಸ್ವರಗಳಂತ ಹೇಳಿ ಕರಿತೀವಿ. ದೀರ್ಘ ಸ್ವರಗಳು ಅಂತ ಹೇಳಿದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ಸ್ವರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ. ಇನ್ನೂ ಈಸಿಯಾಗಿ ಹೇಳೋದಾದ್ರೆ ಸ್ವಲ್ಪ ಸಮಯದಲ್ಲಿ ಉಚ್ಚಾರಣೆ ಮಾಡುವಂತವೆಲ್ಲವೂ ಕೂಡ ಹ್ರಸ್ವ ಸ್ವರ ಆಗಿರ್ತವೆ. ಹೆಚ್ಚು ಸಮಯ ತಗೊಂಡು ಉಚ್ಚಾರಣೆ ಮಾಡುವಂತಹ ಎಲ್ಲಾ ಸ್ವರಗಳು ದೀರ್ಘ ಸ್ವರಗಳಾಗಿರ್ತವೆ. ಸೊ ಹ್ರಸ್ವ ಸ್ವರಗಳು ಯಾವ್ಯಾವು ಅಂತ ಹೇಳಿದ್ರೆ ಅ, ಇ, ಉ, ರು, ಎ, ಓ ಅಂತಕ್ಕಂತಹ ಅಕ್ಷರಗಳು ಹ್ರಸ್ವ ಸ್ವರಗಳಾಗಿರ್ತವೆ. ಹಾಗಿದ್ರೆ ಎಷ್ಟು ಹ್ರಸ್ವ ಸ್ವರಗಳಿವೆ? 1, 2, 3, 4, 5, 6. ಹ್ರಸ್ವ ಸ್ವರಗಳ ಸಂಖ್ಯೆ 6. ಇನ್ನ ಬಾಕ್ಸ್ ಇಂದ ಹೊರಗಿರ್ತಕ್ಕಂತಹ ಎಲ್ಲಾ ಅಕ್ಷರಗಳನ್ನ ನಾನು ಏನಂತ ಹೇಳಿದೆ? ದೀರ್ಘ ಸ್ವರಗಳು ಅಂತ ಹೇಳಿದೆ. ಹಾಗಿದ್ರೆ ಆ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ 1, 2, 3, 4, 5, 6, 7. ಸೊ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? 7 ಆಗಿರುತ್ತೆ. ಎರಡನ್ನು ನಾವು ಪ್ಲಸ್ ಮಾಡಿದಾಗ ನಮಗೆ ಬರತಕ್ಕಂಥದ್ದು ಸ್ವರಗಳ ಸಂಖ್ಯೆ 13 ಆಗಿರುತ್ತೆ. ಇವುಗಳನ್ನ ಉಚ್ಚಾರಣೆ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಸಮಯವನ್ನು ತೆಗೆದುಕೊಳ್ಬೇಕು. ಇದಕ್ಕಿಂತ ಇದನ್ನ ಉಚ್ಚಾರಣೆ ಮಾಡುವಾಗ ಸ್ವಲ್ಪ ಜಾಸ್ತಿ ಸಮಯ, ಮೀನ್ಸ್ ಅ ಅನ್ನೋದನ್ನ ನಾವು ಸ್ವಲ್ಪ ಸಮಯವನ್ನು ತಗೊಳ್ತೀವಿ, ಅ ಈಗ ಉಚ್ಚಾರಣೆ ಮಾಡ್ತೀವಿ. ಆ ಅನ್ನೋದನ್ನ ಸ್ವಲ್ಪ ಜಾಸ್ತಿ ಸಮಯವನ್ನು ತಗೊಂಡು ಹೇಳಬೇಕು. ಆ, ಇ, ಉ, ಎ, I, O, ಔ ಈ ರೀತಿ ಸ್ವಲ್ಪ ಜಾಸ್ತಿ ಸಮಯವನ್ನು ತೆಗೆದುಕೊಂಡು ಉಚ್ಚಾರಣೆ ಮಾಡಬೇಕು. ಜಾಸ್ತಿ ಸಮಯ ಅಂತೇಳಿ ಆ ಅಂತ ನಿಲ್ಲೋದಲ್ಲ, ಸೊ ಆ ರೀತಿ ಆದ್ರೆ ತಪ್ಪಾಗತ್ತೆ. ಏಕಮಾತ್ರ ಕಾಲ ಅಂದ್ರೆ ಸ್ವಲ್ಪ ಸಮಯ ತಗೊಂಡು ಉಚ್ಚಾರಣೆ ಮಾಡಿದ್ರೆ ಅದು ಹ್ರಸ್ವ ಸ್ವರ ಆಗಿರುತ್ತೆ. ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಕೊಟ್ಟು ನಾವು ಉಚ್ಚಾರಣೆ ಮಾಡಿದ್ರೆ ಅದು ದೀರ್ಘ ಸ್ವರ ಆಗಿರುತ್ತೆ. ಸೊ ಒಟ್ಟಾರೆಯಾಗಿ ಸ್ವರಗಳಲ್ಲಿ ನಾವು ಮತ್ತೆ ಮೂರು ವಿಧ ಅಂತ ನೋಡಿದ್ವಲ್ವ, ಸಾರಿ ಎರಡು ವಿಧ ಅಂತ ನೋಡಿದ್ವಿ. ಸ್ವರಗಳ ಸಂಖ್ಯೆ ಹ್ರಸ್ವ ಸ್ವರ 6, ದೀರ್ಘ ಸ್ವರ 7, ಮತ್ತು ಇವೆರಡನ್ನು ನಾವು ಯೋಗವಾಹಕಗಳಂತ ಹೇಳಿ ಕರಿತೀವಿ. ಅದರಲ್ಲಿ ಅಮ್ ಅನ್ನೋದನ್ನ ಅನುಸ್ವಾರ ಅಂತ ಕರೆದ್ರೆ, ಅಹ ಅನ್ನೋದನ್ನ ವಿಸರ್ಗ ಅಂತ ಹೇಳಿ ಕರಿತೀವಿ. ಸೊ ಒಟ್ಟು 13, ಹಂಗೆ ಇವೆರಡು ಸೇರಿಸಿದ್ರೆ ಟೋಟಲ್ 15 ಆಗ್ತವೆ. ಸೊ ವ್ಯಂಜನಗಳನ್ನ ನೋಡೋದಾದ್ರೆ ಒಟ್ಟು ವ್ಯಂಜನಗಳ ಸಂಖ್ಯೆ 34. ಸೊ ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟು? 34. ಕದಿಂದ ಳವರೆಗೂ 34 ವ್ಯಂಜನಗಳಂತ ಹೇಳಿ ಅಧ್ಯಯನ ಮಾಡ್ತೀವಿ. ಆದ್ರೆ ಈ 34 ವ್ಯಂಜನಗಳನ್ನ ನಾವು ಮತ್ತೆ ಎರಡು ಭಾಗಗಳನ್ನಾಗಿ ಮಾಡ್ತೀವಿ. ಅದೇನಂತ ಹೇಳಿದ್ರೆ ಕದಿಂದ ಮವರೆಗೂ ಏನಂತ ಕರಿತೀವಿ ಅಂತ ಹೇಳಿದ್ರೆ ವರ್ಗೀಯ ವ್ಯಂಜನಗಳು. ಯಾವುದು? ವರ್ಗೀಯ ವ್ಯಂಜನಗಳು. ಸೊ ವರ್ಗೀಯ ವ್ಯಂಜನಗಳು ಎಷ್ಟದಾವ ಅಂತ ನೋಡೋದಾದ್ರೆ 1, 2, 3, 4, 5, 5, 10, 15, 20, 25. ಎಷ್ಟು ವರ್ಗೀಯ ವ್ಯಂಜನಗಳು? 25 ವರ್ಗೀಯ ವ್ಯಂಜನಗಳನ್ನ ನೋಡ್ತೀವಿ. ಅದೇ ರೀತಿ ಕೆಳಗಿರ್ತಕ್ಕಂಥ ಯದಿಂದ ಳವರೆಗೂ ಬರ್ತಕ್ಕಂತಹ ವ್ಯಂಜನಗಳನ್ನ ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಅವರ್ಗೀಯ ವ್ಯಂಜನಗಳು. ಇವು 9 ಇದಾವೆ. 1, 2, 3, 4, 5, 6, 7, 8, 9. ಅಂದ್ರೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9, ವರ್ಗೀಯ ವ್ಯಂಜನಗಳ ಸಂಖ್ಯೆ 25. 25 ಪ್ಲಸ್ 9 ಎಡಿಷನ್ ಮಾಡಿದಾಗ ನಮಗೆ ವ್ಯಂಜನಗಳು, ಒಟ್ಟಾರೆ ವ್ಯಂಜನಗಳ ಸಂಖ್ಯೆ 34 ಸಿಗುತ್ತೆ. ಸೊ ಮತ್ತೆ ಈ ವರ್ಗೀಯ ವ್ಯಂಜನಗಳನ್ನು ನಾವು ಮೂರು ವಿಧವನ್ನಾಗಿ ನೋಡ್ತೀವಿ. ಅದು ಯಾವ್ದಂತ ಹೇಳಿದ್ರೆ ಮೊದಲಿಗೆ ಬರತಕ್ಕಂಥದ್ದು ಕ ವರ್ಗ. ಇದನ್ನೇನು ಇವಾಗ ಮಾರ್ಕ್ ಮಾಡ್ತಾ ಇದೀನಲ್ವಾ, ಇದನ್ನ ನಾವು ಅಲ್ಪ ಪ್ರಾಣಗಳು ಅಂತ ಹೇಳಿ ಕರಿತೀವಿ. ಈಗೇನ್ ಚೌಕ್ ಬಾಕ್ಸ್ ಅಲ್ಲಿ ಮಾರ್ಕ್ ಮಾಡಿದ್ದೀನಲ್ವಾ, ಇದನ್ನು ನಾವು ಅಲ್ಪ ಪ್ರಾಣಗಳು ಅಂತ ಹೇಳ್ತೀವಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವುಗಳನ್ನ ನಾವು ಅಲ್ಪ ಪ್ರಾಣಗಳು ಅಂತ ಹೇಳಿ ಕರಿತೀವಿ. ಬಾಕ್ಸ್ ಮಾಡದೇ ಇರತಕ್ಕಂತಹ ಎರಡು ಭಾಗಗಳನ್ನ ಅಂದ್ರೆ ಕ, ಚ, ಠ, ಥ, ಫ, ಘ, ಝ, ಢ, ದ, ಬ ಇವುಗಳನ್ನು ನಾವು ಮಹಾಪ್ರಾಣಗಳು ಅಂತ ಹೇಳಿ ಕರಿತೀವಿ. ಇನ್ನ ಇಲ್ಲೊಂದಷ್ಟಿದಾವೆ, ಸರ್ಕಲ್ ಅಲ್ಲಿ ಮಾರ್ಕ್ ಮಾಡ್ತೀನಿ.
ಈ ಸರ್ಕಲ್ ಅಲ್ಲಿ ಮಾರ್ಕ್ ಮಾಡಿರುವಂತದ್ದು ಅನುನಾಸಿಕಗಳು. ಅನುನಾಸಿಕಗಳಂತ ಹೇಳಿದ್ರೆ ಯಾವ ಅಕ್ಷರವನ್ನು ನಾವು ಮೂಗಿನಿಂದ ಉಚ್ಚಾರಣೆ ಮಾಡ್ತೀವಲ್ವಾ, ಅವುಗಳನ್ನು ನಾವು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಅನುನಾಸಿಕಗಳ ಸಂಖ್ಯೆ ಒಟ್ಟು 5. ಇವೆ ಞ, ಞ, ಣ, ನ, ಮ, ಅವುಗಳನ್ನು ನಾವು ಅನುನಾಸಿಕ ಅಂತ ಹೇಳಿ ಕರಿತೀವಿ. ಅವುಗಳ ಸಂಖ್ಯೆ 5. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಂತಕ್ಕಂತಹ ಬಾಕ್ಸ್ ಅಲ್ಲಿ ಇರ್ತಕ್ಕಂತಹ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣಗಳು ಅಂತ ಹೇಳಿ ಕರಿತೀವಿ. ಅವುಗಳ ಸಂಖ್ಯೆ 10. ಹಾಗಿದ್ರೆ ಏನ್ ಸರ್ ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೆ ಏನು? ಆಗ್ಲೇ ಹೇಳ್ದಾಗೆ ಇವುಗಳ ರೀತಿಯೇ ಇದು ಕೂಡ ಸ್ವಲ್ಪ ಸಮಯದಲ್ಲಿ ಉಚ್ಚಾರ ಮಾಡುವಂತಹ ವ್ಯಂಜನಗಳನ್ನ ನಾವು ಅಲ್ಪ ಪ್ರಾಣಗಳಂತ ಕರೆದ್ರೆ, ಸ್ವಲ್ಪ ಜಾಸ್ತಿ ಸಮಯದನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡುವಂತಹ ವ್ಯಂಜನಗಳನ್ನ ಮಹಾಪ್ರಾಣಗಳು ಅಂತ ಹೇಳಿ ಕರಿತೀವಿ. ಅಥವಾ ಬುಕ್ಕಿನ ಡೆಫಿನೇಷನ್ನೇ ಹೇಳೋದಾದ್ರೆ ಏಕಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ವ್ಯಂಜನಗಳನ್ನ ನಾವು ಅಲ್ಪ ಪ್ರಾಣಗಳಂತ ಹೇಳಿ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ವ್ಯಂಜನಗಳನ್ನ ನಾವು ಮಹಾಪ್ರಾಣಗಳು ಅಂತ ಹೇಳಿ ಕರಿತೀವಿ. ಇದು ಬುಕ್ಕಿಂದ ಆಯ್ತು, ನಮ್ಗೆ ನೆನಪಿಟ್ಕೊಳಕ್ಕೆ ಸ್ವಲ್ಪ ಈಸಿ ಟ್ರಿಕ್ ಅನ್ನು ಹುಡುಕ್ಬೇಕು. ಸ್ವಲ್ಪ ಸಮಯದಾಗ ಉಚ್ಚಾರಣೆ ಮಾಡುವಂತಹ ವ್ಯಂಜನಗಳನ್ನ ಅಲ್ಪ ಪ್ರಾಣ ಅಂತ ಕರೆದ್ರೆ, ಹೆಚ್ಚು ಸಮಯ ತಗೊಂಡು ಉಚ್ಚಾರಣೆ ಮಾಡುವಂತವನ್ನ ವ್ಯಂಜನಗಳನ್ನು ನಾವು ಮಹಾಪ್ರಾಣ ಅಂತ ಹೇಳಿ ಕರಿತೀವಿ. ಸೊ ಮಹಾಪ್ರಾಣಗಳ ಸಂಖ್ಯೆಯೂ ಕೂಡ ಎಷ್ಟಾಗಿದೆ? 10 ಆಗಿದೆ. ಅಲ್ಪ ಪ್ರಾಣ 10, ಮಹಾಪ್ರಾಣಗಳ ಸಂಖ್ಯೆ 10, ಅನುನಾಸಿಕಗಳು 15, ಒಟ್ಟಾರೆಯಾಗಿ 25. ಅಂದ್ರೆ ವರ್ಗೀಯ ವ್ಯಂಜನಗಳು 25. ಆ 25ರಲ್ಲಿ 3 ವಿಧಗಳನ್ನು ನಾವು ಮಾಡ್ತೀವಿ. ಸೊ ಕೆಳಗಿರ್ತಕ್ಕಂತಹ ಇವು ಅವರ್ಗೀಯ ವ್ಯಂಜನಗಳಾಗಿರ್ತವೆ, ಅವುಗಳ ಸಂಖ್ಯೆ 9 ಆಗಿದೆ. ಸೊ 9 ಪ್ಲಸ್ 25 ಒಟ್ಟು ವ್ಯಂಜನಗಳ ಸಂಖ್ಯೆ 34. ಸೊ ಎಲ್ಲವನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡೋದಾದ್ರೆ ವ್ಯಂಜನಗಳ ಸಂಖ್ಯೆ 34, ಸ್ವರಗಳು 13, ಯೋಗವಾಹಕಗಳು 2. ಸೊ 4 3 7, 7 2 9, 3 ಪ್ಲಸ್ 1 4. ಹಾಗಿದ್ರೆ ಒಟ್ಟು ವರ್ಣಮಾಲೆಗಳ ಸಂಖ್ಯೆ ಅಥವಾ ವರ್ಣಮಾಲೆಯ ಸಂಖ್ಯೆ ಎಷ್ಟು? 49. ಕನ್ನಡದಲ್ಲಿ ಅಟ್ ಪ್ರೆಸೆಂಟ್ ಈಗಿರ್ತಕ್ಕಂತಹ ವರ್ಣಮಾಲೆಯ ಸಂಖ್ಯೆ 49. ಆ 49 ಅಕ್ಷರಗಳು ನಿಮ್ಮ ಕಣ್ಮುಂದೆನೇ ಇದೆ. ಆ 49 ಅಕ್ಷರಗಳನ್ನು ನಾವು ಜಸ್ಟ್ ಹೈಲೈಟ್ ಮಾಡ್ತೀನಿ. 3 ವಿಧಗಳನ್ನಾಗಿ ಮಾಡ್ತೀವಿ: ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು. ಸ್ವರಗಳಲ್ಲಿ 13 ವಿಧ ಅಕ್ಷರಗಳು, ಯೋಗವಾಹಕದಲ್ಲಿ 2 ಅಕ್ಷರಗಳಿರ್ತವೆ.
ಇನ್ನ ವ್ಯಂಜನಗಳಲ್ಲಿ 34 ಇರ್ತವೆ. ಆ ವ್ಯಂಜನಗಳನ್ನ ಮತ್ತೆ ನಾವು ಎರಡು ಭಾಗ ಮಾಡ್ತೀವಿ. ಒಂದು ವರ್ಗೀಯ ವ್ಯಂಜನ 25, ಅವರ್ಗೀಯ ವ್ಯಂಜನ 9. ವರ್ಗೀಯ ವ್ಯಂಜನದಲ್ಲಿ ಮತ್ತು ಮೂರು ಭಾಗ ಮಾಡ್ತೀವಿ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು ಅಂತ ಹೇಳಿ. ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕಗಳು 5 ಬರ್ತವೆ. ಇನ್ನು ಸ್ವರಗಳು ಅಂತ ಬಂದಾಗ ಮತ್ತೆ ಅಲ್ಲಿ ಎರಡು ವಿಧಗಳನ್ನು ಮಾಡ್ತೀವಿ. ಹ್ರಸ್ವಸ್ವರ 6 ಬರ್ತವೆ, ದೀರ್ಘಸ್ವರ 7 ಬರ್ತವೆ. ಇದಷ್ಟು ವರ್ಣಮಾಲೆ ಬಗ್ಗೆ ಆಯಿತು. ಇದು ಬೇಸಿಕ್ ಪಾಯಿಂಟ್ ಆಗಿತ್ತು. ಈ ಬೇಸಿಕ್ ಪಾಯಿಂಟ್ ಅನ್ನ ಈಗ ತಿಳ್ಕೊಂಡಾದ್ಮೇಲೆ ಈ ಭಾಗದಿಂದಾನೇ ಅಡ್ವಾನ್ಸ್ ಲೆವೆಲ್ ಅನ್ನು ನಾವೀಗ ಅಧ್ಯಯನ ಮಾಡೋಣ. ಸೊ ಇಷ್ಟೊತ್ತು ನಾವು ಡಿಸ್ಕಸ್ ಮಾಡಿರ್ತಕ್ಕಂಥ ವರ್ಣಮಾಲೆಗಳನ್ನ ನಾನು ಇನ್ನೊಂದು ರೀತಿಯಲ್ಲಿ ಬರೆದಿದ್ದೀನಿ. ಇದು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಉಚ್ಚಾರಣೆಯಲ್ಲಿ ಆಗ್ತಕ್ಕಂತಹ ವ್ಯತ್ಯಾಸಗಳ ಆಧಾರದ ಮೇಲೆ ಈ ವರ್ಗೀಕರಣವನ್ನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ನಾವು ಯಾವ ಅಕ್ಷರವನ್ನ ನಮ್ಮ ಬಾಯಿಯ ಯಾವ ಭಾಗದಿಂದ ಉಚ್ಚಾರಣೆ ಮಾಡ್ತೀವಿ ಅನ್ನೋದರ ಆಧಾರದ ಮೇಲೆ ಇವುಗಳನ್ನು ನಾವು ವರ್ಗೀಕರಣ ಮಾಡಿರುವಂಥದ್ದು. ಸೊ ನಾವು ಆಗ್ಲೇ ಡಿಸ್ಕಸ್ ಮಾಡಿದ್ವಿ, ಕ ಕ ಗ ಗ ಞ ಅಂತ ಹಿಡಿದು ಇಲ್ಲಿಂದ ಇಲ್ಲಿವರೆಗೂ ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಡಿಸ್ಕಸ್ ಮಾಡಿದ್ವಿ. ಅವುಗಳನ್ನ ನೆನ್ಪಿಟ್ಕೊಳ್ಳೋದ್ರ ಮುಖಾಂತರ ಒಂದಷ್ಟು ಎಕ್ಸ್ಟ್ರಾ ಸ್ವರಗಳನ್ನ ಮತ್ತು ಅವರ್ಗೀಯ ವ್ಯಂಜನಗಳನ್ನ ಹಾಕುವುದರ ಮುಖಾಂತರ ಇವುಗಳನ್ನ ನೆನ್ಪಿಟ್ಕೋಬಹುದು. ಹೇಗೆ ನೆನ್ಪಿಟ್ಕೋಬಹುದು ಅಂತ ಹೇಳಿದ್ರೆ, ಕ ಖ ಗ ಗ ಞ ಅನ್ನೋದು ನಮಗೆ ಕಾಮನ್ ಆಗಿ ಗೊತ್ತು, ಅವರ್ಗೀಯ ವ್ಯಂಜನ ಅಂತ ಹೇಳಿ. ಅದರ ಜೊತೆಗೆ ಅ ಮತ್ತು ಆ, ಹ ಮತ್ತು ಅಹ. ಅಹ ಎಂದ್ರೆ ಇದು ವಿಸರ್ಗ, ಈ ರೀತಿ ಬರುತ್ತಲ್ವಾ, ಅದು ವಿಸರ್ಗ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು. ಸೊ ಇವಷ್ಟು ಅಕ್ಷರಗಳು ನಮ್ಮ ದೇಹದ ಕಂಠದಿಂದ, ಅಂದ್ರೆ ದೇಹದ ಯಾವ ಭಾಗ ಅಂತ ಹೇಳಿದ್ರೆ ಕಂಠದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳಾಗಿರೋದ್ರಿಂದ ಇವುಗಳನ್ನು ನಾವು ಕಂಠಗಳು ಅಂತ ಹೇಳಿ ಅಥವಾ ಕಂಠವರ್ಣಗಳು ಅಂತ ಹೇಳಿ ಕರಿತೀವಿ. ಆ ಕಂಠವರ್ಣಗಳು ಯಾವ್ಯಾವು? ಕ ಕ ಗ ಗ ಞ, ಅ ಆ ಹ, ವಿಸರ್ಗ ಅಥವಾ ಅಹ, ಇವೆಲ್ಲವೂ ಕೂಡ ಕಂಠ ವರ್ಣಗಳಾಗಿರ್ತವೆ. ಇನ್ನ ಸೆಕೆಂಡ್ ಒನ್ ಬರೋದಾದ್ರೆ ತಾಲವ್ಯ ಅಂತ ಹೇಳಿ. ತಾಲವ್ಯ ಅಂದ್ರೆ ನಮ್ಮ ಬಾಯಿ ಒಳಗಿರ್ತಕ್ಕಂಥ ಅಂಗಳದ ಮುಂಭಾಗ. ಮುಂಭಾಗ ಯಾವ್ದು ಅಂತ ಹೇಳಿದ್ರೆ ಮೇಲ್ಗಡೆಯ ಹಲ್ಲಿರ್ತಾವಲ್ವ, ಆ ಹಲ್ಲಿನ ಸ್ವಲ್ಪ ಒಳಗಡೆ ಭಾಗ, ಸ್ವಲ್ಪ ಮೇಲ್ಗಡೆ ನಮ್ಮ ನಾಲಿಗೆ ಬಂದು ಟಚ್ ಆಗುತ್ತೆ. ಅಂತ ಟಚ್ ಆಗಿ ಉತ್ಪತ್ತಿ ಆಗುವಂತಹ ಅಕ್ಷರಗಳನ್ನ ನಾವು ತಾಲವ್ಯ ಅಂತ ಹೇಳಿ ಕರಿತೀವಿ. ಬೇಕಿದ್ರೆ ನೀವು ಪ್ರೊನೌನ್ಸಿಯೇಷನ್ ಮಾಡಿ ನೋಡ್ಬೋದು. ಚ ಚ ಜ ಜ ಞ, ಇ ಈ ಯ ಶ ಇವು ತಾಲವ್ಯ ವರ್ಣಗಳಾಗಿರ್ತವೆ. ಅಂದ್ರೆ ನಮ್ಮ ಬಾಯಿಯಲ್ಲಿರ್ತಕ್ಕಂತಹ ಮೇಲ್ಗಡೆ ಅಂಗಳ ಅಂತ ಏನ್ ಕರಿತೀವಲ್ವ ನಾವು, ಆ ಅಂಗಳದ ಮುಂಭಾಗದಲ್ಲಿ ನಾಲಿಗೆ ಬಂದು ಟಚ್ ಆಗಿ ಇವುಗಳು ಉತ್ಪತ್ತಿ ಆಗ್ತವೆ. ಅದಕ್ಕೋಸ್ಕರ ಇವುಗಳನ್ನ ತಾಲವ್ಯ ಅಂತ ಹೇಳಿ ಕರೀತಾರೆ. ಸೊ ಮೂರ್ಧನ್ಯ ಅಂತ ಹೇಳಿ ಥರ್ಡ್ ಒನ್ ಬರುತ್ತೆ. ಮೂರ್ಧನ್ಯ ಅಂತ ಹೇಳಿದ್ರೆ ಠ ಠ ಡ ಡ ಣ ರು ರ ಶ ಈ ಅಕ್ಷರಗಳನ್ನ ಮೂರ್ಧನ್ಯಗಳು ಅಂತ ಹೇಳಿ ಕರೀತಾರೆ. ಸೊ ಮೂರ್ಧನ್ಯ ಅಂತ ಹೇಳಿದ್ರೆ ನಾಲಿಗೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಅಂಗಳದಿಂದ ಉತ್ಪತ್ತಿಯಾಗುವ ಅಕ್ಷರಗಳಾಗಿರ್ತವೆ. ನಾವೇನು ಈಗ ತಾಲವ್ಯವನ್ನು ನೋಡಿದ್ವಲ್ವಾ, ನಾಲಿಗೆಯ ಮೇಲ್ಭಾಗದಲ್ಲಿರುವ ಅಂಗಳದ ಮುಂಭಾಗದಿಂದ ಉತ್ಪತ್ತಿ ಆದ್ರೆ ಅದು ತಾಲವ್ಯ. ಡೈರೆಕ್ಟ್ ಆಗಿ ನಾಲಿಗೆಯ ಮೇಲ್ಭಾಗದಲ್ಲಿರುವ ಅಂಗಳದಿಂದ ಶಬ್ದ ಉತ್ಪತ್ತಿ ಆಗ್ತಾ ಅಥವಾ ಅಕ್ಷರ ಉತ್ಪತ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಮೂರ್ಧನ್ಯ ಅಂತ ಹೇಳಿ ಕರಿತೀವಿ. ಟ ಟ ಡ ಡ ಣ ರು ರ ಶ ಇವು ಮೂರ್ಧನ್ಯ ವರ್ಣಗಳಾಗಿರ್ತವೆ. ಥ ಥ the the ನ ಲ ಸ ಇವು ದಂತ್ಯ, ಅಂದ್ರೆ ದಂತದ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳಾಗಿರ್ತವೆ. ಅಂದ್ರೆ ನಮ್ಮ ನಾಲಿಗೆ ಬಂದು ನಮ್ಮ ದಂತಗಳಿಗೆ ಸ್ಪರ್ಶವಾಗಿ ಅಕ್ಷರಗಳು ಉತ್ಪತ್ತಿ ಆಗ್ತಾವಲ್ಲ, ಅಂತಹ ಅಕ್ಷರಗಳನ್ನ ನಾವು ದಂತ್ಯ ವರ್ಣಗಳು ಅಂತ ಹೇಳಿ ಕರಿತೀವಿ. ಅವೆಲ್ಲ ಯಾವ ಅಂತ ಹೇಳಿದ್ರೆ ತ ಥ the the ನ ಲ ಸ ಇವು ದಂತ್ಯ ವರ್ಣಗಳಾಗಿರ್ತವೆ. ಇನ್ನು ಲಾಸ್ಟ್ ಅಲ್ಲಿ ಬರ್ತಕ್ಕಂಥದ್ದು ಪ ಪ ಬ ಬ ಮ ಉ ಉ ಅಹ ಅಮ್. ಇದು ಈ ರೀತಿ ಬರೀತಲ್ವಾ, ಅನುಸ್ವಾರ ಅಂತ ಏನ್ ಬರಿತೀವಲ್ವಾ, ಅದು ಅಮ್ ಆಗಿರತ್ತೆ. ಸೊ ಈ ಎಲ್ಲಾ ಅಕ್ಷರಗಳನ್ನ ನಾವು ಓಷ್ಠ ಅಂತ ಹೇಳಿ ಕರಿತೀವಿ. ಓಷ್ಠ ಅಂತ ಹೇಳಿದ್ರೆ ತುಟಿಗಳ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳನ್ನ ನಾವು ಓಷ್ಠ ವರ್ಣಗಳು ಅಂತ ಹೇಳಿ ಕರಿತೀವಿ. ಇವುಗಳನ್ನ ಉಚ್ಚಾರಣೆ ಮಾಡುವಾಗ ನೋಡಿ, ತುಟಿಗಳ ಸಹಾಯದಿಂದ ಉಚ್ಚಾರಣೆ ಆಗ್ತವೆ. ಪ ಪ ಬ ಬ ಮ ಉ ಉ ಅಂ. ಸೊ ತುಟಿಗಳ ಸಹಾಯದಿಂದ ಉಚ್ಚಾರಣೆ ಆಗುವಂತಹ ಅಕ್ಷರಗಳು ಇವಾಗಿರೋದ್ರಿಂದ ಓಷ್ಠ ವರ್ಣಗಳು ಅಂತ ಹೇಳಿ ಕರಿತೀವಿ. ಸೊ ಇದಷ್ಟು ಮುಖ್ಯವಾದಂತಹ ಭಾಗವಾಗಿತ್ತು. ಇನ್ನೊಂದಷ್ಟು ವರ್ಣಗಳಿದಾವೆ ಅಥವಾ ಅಕ್ಷರಗಳಿವೆ. ಅವು ಯಾವ ರೀತಿ ಅಂತ ಹೇಳಿದ್ರೆ ಕಂಠ ಮತ್ತು ತಾಲವ್ಯದಿಂದ ಎರಡೂ ಭಾಗದಿಂದ ಸೇರಿ ಒಂದು ಅಕ್ಷರ ಉತ್ಪತ್ತಿ ಆಗುತ್ತೆ. ಅದೇನಂತ ಹೇಳಿದ್ರೆ ಎ ಎ ಐ ಅನ್ನೋದು ಕಂಠದಿಂದ ಮತ್ತು ತಾಲವ್ಯದಿಂದ, ಅಂದ್ರೆ ಕಂಠ ಮತ್ತು ಅಂಗಳದ ಮುಂಭಾಗ, ಏನ್ ನಾವು ಆಗಲ್ ಕರೆದಿವಲ್ಲ, ನಾಲಿಗೆಯ ಮೇಲಿನ ಅಂಗಳದ ಮುಂಭಾಗದಿಂದ, ಎರಡೂ ಭಾಗದಿಂದ ಈ ಅಕ್ಷರಗಳು ಉತ್ಪತ್ತಿ ಆಗೋದ್ರಿಂದ ಅವುಗಳನ್ನ ಕಂಠ ತಾಲವ್ಯ ವರ್ಣಗಳು ಅಂತ ಹೇಳಿ ಕರಿತೀವಿ. ಯಾವುವು ಕಂಠ ತಾಲವ್ಯ ವರ್ಣಗಳು ಅಂತ ಹೇಳಿದ್ರೆ ಎ ಎ ಐ ಅಂತಕ್ಕಂಥದ್ದು ಕಂಠ ತಾಲವ್ಯ ವರ್ಣಗಳಾಗಿರ್ತವೆ. ಇನ್ನು ಓ ಓ ಔ ಅಂತಕ್ಕಂಥದ್ದು ಕಂಠೋಷ್ಟ್ಯ, ಅಂದ್ರೆ ಕಂಠ ಮತ್ತು ಓಷ್ಟ್ಯ, ತುಟಿಗಳ ಸಹಾಯದಿಂದ ಮತ್ತು ಕಂಠದ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳು ಇವಾಗಿರೋದ್ರಿಂದ ಇವುಗಳನ್ನ ಕಂಠೋಷ್ಠ ಅಂತ ಹೇಳಿ ಕರೀತಾರೆ. ಅವು ಯಾವ್ಯಾವ ಅಂದ್ರೆ ಓ, ಓ, ಔ ಆಗಿರುತ್ತೆ. ಸೊ ಕೊನೆಯದಾಗಿ ಬರ್ತಕ್ಕಂಥದ್ದು ದಂತೋಷ್ಠ. ದಂತ ಮತ್ತು ಓಷ್ಠ ಅಂದ್ರೆ ತುಟಿಗಳ ಸಹಾಯದಿಂದ ಉತ್ಪತ್ತಿಯಾಗುವ ಅಕ್ಷರ ವ ಅನ್ನುವ ಅಕ್ಷರ. ಸೊ ಅದನ್ನು ನಾವು ದಂತೋಷ್ಠ ಅಂತ ಹೇಳಿ ಕರಿತೀವಿ. ಸೊ ಇದು ಶಬ್ದಗಳು ಉತ್ಪತ್ತಿ ಆಗುವ ಆಧಾರದ ಮೇಲೆ ಮಾಡಿರ್ತಕ್ಕಂಥ ವರ್ಗೀಕರಣವಾಗಿತ್ತು. ತುಂಬಾ ಇಂಪಾರ್ಟೆಂಟ್ ಎಲ್ಲಿ ಅಂತ ಹೇಳಿದ್ರೆ KPSC ಅವರು ನಡೆಸ್ತಕ್ಕಂತಹ ಕಮ್ಯುನಿಕೇಶನ್ ಪೇಪರಲ್ಲಿ ಇದ್ರ ಮೇಲೆ ಕ್ವಶನ್ಸ್ಗಳು ರೈಸ್ ಆಗುವ ಸಾಧ್ಯತೆ ಇರುತ್ತೆ. ಆಮೇಲೆ GPSTR ಮತ್ತು HSTR ಬರೀತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ಹೆಲ್ಪ್ ಆಗುವಂಥದ್ದು. ಯಾಕಂದ್ರೆ 100 ಮಾರ್ಕ್ಸಿಗೆ ಒಂದು ಕನ್ನಡ ಪೇಪರನ್ನು SS ಸಬ್ಜೆಕ್ಟ್ನವರಾಗಿರ್ಬೋದು, ಮ್ಯಾಥ್ಸ್ ಸಬ್ಜೆಕ್ಟ್ನವರಾಗಿರ್ಬೋದು, ಸೈನ್ಸ್ ಸಬ್ಜೆಕ್ಟ್ನವರಾಗಿರ್ಬೋದು, 100 ಮಾರ್ಕ್ಸಿಗೆ ಒಂದು ಕನ್ನಡ ಪೇಪರನ್ನು ಬರೀಬೇಕಾಗಿರುತ್ತೆ. ಅದು ಕ್ವಾಲಿಫೈ ಪೇಪರ್ ಆಗಿರುತ್ತೆ. ಸೊ ಆ ಪೇಪರಲ್ಲಿ ಈ ರೀತಿಯಾದಂತಹ ಅಥವಾ ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ಗಳು ರೈಸ್ ಆಗುವ ಸಾಧ್ಯತೆ ತುಂಬ ಇರುತ್ತೆ. ಇದರ ಜೊತೆಗೆ KPSC ಅವರು ಈಗ ಕನ್ನಡ ಕಡ್ಡಾಯ ಅಂತ ಹೇಳಿ ಮಾಡಿದ್ದಾರೆ. ಸೊ ಆ ಕನ್ನಡ ಕಡ್ಡಾಯದಲ್ಲೂ ಕೂಡ ಇದ್ರ ಮೇಲೆ ಕ್ವಶನ್ಸ್ ರೈಸ್ ಆಗುವ ಸಾಧ್ಯತೆ ಇರುತ್ತೆ. ಅದು ಕೂಡ ಕ್ವಾಲಿಫೈ ಪೇಪರ್ ಆಗಿರುತ್ತೆ. ಸೊ ಅದಕ್ಕಾಗಿ ವರ್ಣಮಾಲೆ ಅಂತ ಹೇಳಿ ಯಾವುದನ್ನು ನೆಗ್ಲೆಕ್ಟ್ ಮಾಡುವಂಥದ್ದಲ್ಲ. ಆ ವರ್ಣಮಾಲೆಗಳನ್ನು ನಾವು ಅಧ್ಯಯನ ಮಾಡಿ ಅದರ ಮುಂದುವರೆದಂತಹ ಭಾಗ ಇದು. ಯಾವ ವರ್ಣ ಅಥವಾ ಯಾವ ಅಕ್ಷರ ನಮ್ಮ ಬಾಯಿಯ ಯಾವ ಭಾಗದಿಂದ ಉಚ್ಚಾರಣೆ ಆಗುತ್ತೆ ಅಥವಾ ಯಾವ ಅಂಗದಿಂದ ನಾವು ಅದನ್ನು ಉಚ್ಚಾರಣೆ ಮಾಡ್ತೀವಿ ಅಲ್ವಾ, ಸೊ ಅದು ಇದೆಲ್ಲವೂ ಕಾನ್ಸೆಪ್ಟನ್ನು ಒಳಗೊಂಡಿರುತ್ತೆ. ಸೊ ಅದಕ್ಕಾಗಿ ಇದನ್ನು ಅಷ್ಟು ನೆಗ್ಲಿಜೆನ್ಸಿ ಮಾಡದೆ ಇದನ್ನು ತಿಳ್ಕೊಳ್ಳೋದು ತುಂಬ ಕಾಂಪಿಟೇಟಿವ್ ಫೀಲ್ಡ್ ಅಂತ ಬಂದಾಗ, ಎಕ್ಸಾಮ್ ಪರ್ಪಸ್ ಅಂತ ಬಂದಾಗ ತುಂಬ ಮುಖ್ಯವಾದಂತಹ ಅಂಶ ಇದಾಗಿರುತ್ತೆ. ಸೊ ಇದಷ್ಟು ಕನ್ನಡ ವರ್ಣಮಾಲೆಗಳ ಬಗ್ಗೆ ಆಯಿತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಸಾಧ್ಯವಾದರೆ ಸಂಧಿ ಅಥವಾ ಸಮಾಸ ಎರಡರಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ಕನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಾಗಿರ್ಬೋದು, ಅಥವಾ ನಿಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಎಲ್ಲ ಗ್ರೂಪ್ಗಳಲ್ಲೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮತ್ತು ಸಹಾಯ ಮಾಡಿ. ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಆಗಿರಲಿ, ನಿಮ್ಮ ರಿಲೇಟಿವ್ಸ್ಗೆ ಆಗಿರಲಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಭೇಟಿಯಾಗೋಣ. Until bye.